Hi friends, welcome back to my YouTube channel. ಎಂಚೆಲ್ಲರ್ ಮಾತೇರ್ಲ ಸೌಖ್ಯಲ್ಲರ್ ಪಂದ್ಯ ಎನ್ನೊಂದುಲ್ಲ ಏರ್ಪುರೇನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದುಲ್ಲೆ. ಮೋಲ್ ದೂರ ಪೋದಿತ್ತಲು ಯೂಟ್ಯೂಬ್ ಪೂರ ಬಂದ್ ಮಲ್ತಲ್ಲ ದಾನ ಪಂದ್ ಎನ್ನೊಂದು ಇಪ್ಪಾರು ಕೆಲವು ಜನ. ದಯಪಂಡ 10 ದಿನ ಅಂಡ 10 ದಿನ ಏಪಲ ಗ್ಯಾಪ್ ಕೊರ್ದಿತ್ತಿಜಿ ಯಾನ್. ಪಂಡ ಮಾನಿಟೈಸೇಷನ್ ಆಯ್ ಬೊಕ್ಕ ಗ್ಯಾಪ್ ಕೊರ್ದಿತ್ತಿ. ಲಾಸ್ಟ್ ಲಾಸ್ಟ್ ಪಂಡ 4 ದಿನ ಗ್ಯಾಪ್ ಕೊರೊಂದಿತ್ತೆ. ಅಂಡ ಈ ಸರ್ತಿ ಎಂಕ್ ಯಾನತ್ ಗ್ಯಾಪ್ ಕೊರ್ನಿ ಎನ್ನ ಮೊಬೈಲ್ ಇಂಕ್ ಕೈ ಕೊರ್ಂಡು. ದಾದ ಪಂಡ ಎನ್ನ ಮೊಬೈಲ್ ಇತ್ತನತೆ ದುಂಬು ಯಾನು ವೀಡಿಯೋ ಮಲ್ತೊಂದಿತ್ತ ಅವು ಮೊಬೈಲ್ ಬಂದ್ಬುರ್ದು ನಾವು ನನ್ನಲ್ಲ ಆನ್ ಆವೊಂದಿಜ್ಜಿ, ನಡುಟು ಆನ್ ಆವೊಂದಿತ್ತಂಡು. ಇನಿ ಆನ್ ಆಂಡ ಒಂಜಿ ಅರ್ಧ ಗಂಟೆ ಬುಡ್ದು ಸ್ವಿಚ್ ಆಫ್ ಆಪುಂಡು. ಅಪಗ ಎಂಕ್ ದಾಲ ಮಲ್ಪರ ಜೊತೆ ಎಲ್ಲ ಇತ್ತೆಲ್ಲ ಬಂದುಂಡು ಮೊಬೈಲ್. ಅಂಚ 10 ದಿನ ಆಂಡ್ ಜಿಯನ್ನ ಪೊಪ್ಪ ಇನ್ಕೊನೊಂದು ರಿಪೇರಿಗ್ಲ ಕೊರಿಯರ್. ಅಕಲ್ ಪಂಡೇರು ಐತಾ ಬ್ಯಾಟ್ರಿದ ಪ್ರಾಬ್ಲಮ್ ಪಂದ್ ಬ್ಯಾಟ್ರಿ ಪೂರ ಚೇಂಜ್ ಮಲ್ಪಂಡು. ಅದಕ್ಕೆ ನಾನು ಯೂಟ್ಯೂಬ್ ಪೂರ ಸರ್ಚ್ ಮಲ್ಪುನಾಗ ಪಂಡೇರ್ ಐಟ್ ಅಪ್ಡೇಟ್ ಪೂರ ಬರ್ಪುಂಡತೆ ಅವು ಕೊರ್ಂಡ ಅಂಚ ಆಪುಂಡಿಗೆ. ಅಪ್ಪ ಇಂಕ್ ನೀನೆ ಪಂಡ ಹಾಂ ಏನು ಅಪ್ಡೇಟ್ ಕೊರ್ದಿತ್ತೆ ಅಂದ್. ಬೊಕ ಅನ್ನೆಲ್ಲ ಪಂಡೇರು ಅವು ಅಪ್ಡೇಟ್ ಕೊರ್ರ ಬಲ್ಲಿತ್ತಂಡು ಪಂದ್ ಅಪ್ಪ ಡೆಡ್ ಆಪುಂಡು ಮೊಬೈಲ್ ಅಂದ್. ಅಂಚೆನೆ ಪ್ರಾಬ್ಲಮ್ ಆದಿತ್ತಂಡು. ಐಕ್ಕೋಸ್ಕರನೇ
ಆಯ್ತು
ಲೇಟ್ ಮಲ್ಪುಜಿ ನಿಕ್ಲೆಗ್ ಒಂಜಿ ವಿಷಯ ಪಂಡ್ರುಂಡು. ವೀಡಿಯೋ ದಯ ಮಲ್ದಿಜಿ ಪಂಡೆ ನಾನೇ ನಾನು ವೀಡಿಯೋ ಮಲ್ಪೆ ಪನ್ಪೆ. ದಯ ಪಂಡ ಇಂಕ ಜಿಯನ್ನ ಪೊಪ್ಪ ಮೊಬೈಲ್ ದೆತ್ತು ಕೊರಿಯರು ಹೂ ಪಂದು ತಜಪವೆ ಒಂಜಿ ನಿಮಿಷ.
ಮೆರಟ ಮೆರಟ
ಆತು ಒಂದು ಮೊಬೈಲ್ ಇನ್ಫಿನಿಕ್ಸ್ ಅಮ್ಮಡ ಕೊರ್ಕ ಅಮ್ಮ ಓಪನ್ ಮಲ್ಪೇರು. ಅಮ್ಮಲ ಬೈದೇರು, ಅಮ್ಮ ಮುರಾಣಿ ಬತ್ತಿದೇರತೆ. ಅಂಚ ಮೂಲೆಲ್ಲೇರು ಮೂಲ ಪಂಡ ಅಮ್ಮ ಅಡೆ ಪೋಪೇರು ಅತಿಗೆ ನಡೆ ಬೈಯಡ್ ಬರ್ಪೇರು. ಎಂಕ್ಲೆಗ್ಲ ಎಡ್ಡೆ ಆಪುಂಡತೆ ಮೊಬೈಲ್ ತುಲೆ ದೆಪ್ಲೆ ದೇವೇರ್ ನಲ್ಪ ದಿಯ ನೆಕ್ ಜಿಯನ್ನ ಪೊಪ್ಪಲ ಬೊಕ್ಕ ಅನ್ನೆಲ ರಡ್ಜನ ತಲ ಸಂದುಂಡು.
ಮೊಬೈಲ್.
ದಯಪಂಡ ಸಲೆಕ್ಟ್ ಪೂರ ಅನ್ನೆ ಮಲ್ತೇನೆ ಓ ಮೊಬೈಲ್ ಏನ ಪಂದ್. ಅಂಚ ಜಿಯನ್ನ ಪೊಪ್ಪಗಾತ್ ಗೊತ್ತಾಪು ಜೊತೆ ಐಕ್ ಆರ್ ಸಲೆಕ್ಟ್
ಹ್ಮ್.
ಶೋಕುಂಡು ಲಾಯ್ಕುಂಡು ಶೋಕುಂಡು.
ಎಂಚೋಂಡು ಮೊಬೈಲ್ ಎಂಚೋಂಡು ಖುಷಿ ಅಣ್ಣ ಬುಡದಿ ಮೊಬೈಲ್ ಎತ್ತಿ ಕೊಟ್ಟು
ಖುಷಿ ಆಯ್ನಿತ್ತೆ ಕೊಂದು ಕೊರಿಯತಾಯ್
ಅತ್ತ ಯೂಟ್ಯೂಬ್ ಮಲ್ದೊಂದಿತ್ತು ಜೊತೆ ಐಕ್
ಸ್ಪೀಕರ್ ಕಾಗದಿಂದ ಬಿರವು.
ಅವಲ ಗ್ಲಾಸ್ಲ ಪಾಡೋಡಿಗೆ ಐಕ್.
ಒಂದು ದೆಪ್ಪೊಡೇನ
ಒಂದು ಸರ್ಪ್ರೈಸ್ ಉಂದಾತು ಒಂದು ಎಂಕೆ ಗೊತ್ತಿತ್ತು ನಾರೆ ಪಂಡೇರ್ ಜಿಯನ್ನ ಪೊಪ್ಪ ದೆತ್ತೊಂದೊಂಜಿ ಮೊಬೈಲ್ ಪಂದ್ ಬೊಕ್ಕ ಅನ್ನಡ ಬನ್ನಿ ಒಂದು ಫ್ಲಿಪ್ಕಾರ್ಟ್ ಬುಕ್ ಮಲ್ತೇನೆ.
ಇಲ್ಲ. ಅವು ಏನೆಲ್ಲ ಬಟನ್ ಒತ್ತುರ್ಚಿ ಅವು ಇತ್ತ ಮಲ್ಪಾರಂಡು ಸೆಟ್ಟಿಂಗ್ ಬಂದ್ ಬಿಡು ಇಂಚಿಗೆ.
ಫ್ಲಿಪ್ಕಾರ್ಟ್ ಹಿಡ್ದೆ ತಂದನು ನನ್ನ ಅಂಗಡಿ ಪೋದೆ ತಂದನ ಪನೊಡ್ಚಿ ಫ್ಲಿಪ್ಕಾರ್ಟ್ ದೆ ತಂದನು. ಆಂಡ ಯಾನ್ ಪ್ರತಿ ಸರ್ತಿಲ ಪನ್ಪೆ ಈನಲ ಆನ್ಲೈನ್ ಪರ್ಚೇಸ್ ಮಲ್ಪನ ಸರಿ ತೂಲೆ ಪೂರ ಮಲ್ಪುಲೇಂದು. ಯಾನ್ ಅನ್ನಡ ದಯ ಪನ್ಪುನು ಪಂಡ ಅನ್ನ
ಚಾ ಬರೇನ
ಹ್ಮ್.
ಅನ್ನೆ ಮೊಬೈಲ್ ಅವಡು ಏನಲ್ಲ ದೆತ್ತೊಂದು ಅನ್ನೇನು ಎಂಕ್ಲೆಗ್ ಪಂಡ ಎಂಕ್ಲೆಗ್ ಏನಲ್ಲ ಬೋಂಡ ಜಿಯನ್ನ ಪೊಪ್ಪಾಡ ಅನ್ನಡನೆ ಪನ್ಪುನು ಬೊಕ್ಕ ಅರೆಗ್ ಎಂಕ್ಲು ಕಾಸು ಕೊರ್ಪುಂಡು. ದಾಯೆ ಪಂಡ ಎಂಕ್ಲೇ ಗೊತ್ತುಜ್ಜಿ, ಎಂಕುಲು ಪೋದು ಡೈರೆಕ್ಟ್ ಬುಕ್ ಮಲ್ತುಂಡ ಐಟ್ ಫ್ರಾಡ್ ಲಾಪುಂಡು ಅತೆ. ಏನೇನ ಬರ್ಪುನತೆ ಫ್ಲಿಪ್ಕಾರ್ಟ್ ದಕ್ಲೆನ ಆಡು ಏರ್ನಲ ಆನ್ಲೈನ್ ಬುಕ್ ಮಲ್ತುಂಡ ಏನೇನ ಬರ್ಪುನತೆ ಐಟ್.
ಹ್ಞೂ ಹ್ಞೂ
ಐಕೋಸ್ಕರ ಅನ್ನಡ ಮೇರು ಪಂಡೇರು ಜಿಯನ್ನ ಪೊಪ್ಪ ಈ ಬುಕ್ ಮಲ್ಪಲೆ ಪಂದ್. ಅದಕ್ಕೆ ಅನ್ನೆ ಅರೆ ಪೂರ ಗೊತ್ತಿಪ್ಪುನತೆ ಅವು ಪೂರ ಕ್ಯಾಮರಾ ಎಡ್ಡೆ ಉಂಡು ಎಂಕ್ ಯೂಟ್ಯೂಬ್ಗೆ ಎಂಚ ಪೂರ ಪಂಡ ಕ್ಯಾಮರಾ ಎಂಚ ಬರ್ಪುಂಡು ಪೂರ ತೂದು ಬುಕ್ ಮಲ್ತೇನೆ. ಜಿಯನ್ನ ಪಪ್ಪಗಾತ ಐಡಿ ಇಜ್ಜತೆ, ಐಕೋಸ್ಕರ ಎನ್ನೊಂದು ಇಪ್ಪರತೆ ಮೊಲಗೆ ಏತ್ ಗಿಫ್ಟ್ ತಿಕ್ಕಿಂಡು ದಾದ ಅನ್ಪುಂಡು.
ಬಾಬು
ಮೊಬೈಲ್ ದೆತ್ತೊನ್ನ ಪ್ಲ್ಯಾನ್ ಇತ್ತಿಜ್ಜಿ, ಎನ್ನ ಮೊಬೈಲ್ ತನ್ನಾತಿಗೆ ಕೈ ಕೊರ್ನತೆ ದೆತ್ತೊನೊಡೆ ಆಂಡ್.
ದಾದಮ್ಮ
ಎಂಕ್ಲನ್ ತೆಮ್ಮ ಎಕ್ ಸಿಮ್ ಪಾಡ್ರೆ ಇಜ್ಜತ ನನ್ನ ಮೇಲೆ ಪೂರ ಪಾಡೋಡವು ಮೇಲ್.
ಹ್ಞೂ.
ಎಂಕಂತ ಮಸ್ತ್ ಖುಷಿ ಆಂಡ್. ಖುಷಿ ಇಲ್ಲ ದಾದ ಪಂಡ ಅವು ಮೊಬೈಲ್ ಎಂಕ್ ಮಸ್ತ್ ಇಷ್ಟ ಆದಿತ್ತು. ನಾನು ಏಪ ದುಂಬುದ ವೀಡಿಯೋ ಪೂರ ಮಲ್ತೊಂದಿತ್ತೆ, ಅವು ವೀಡಿಯೋ ಎಂಕ್ ಮಸ್ತ್ ಪಂಡ ಎಂಕ್ ಅವು ಮಸ್ತ್ ಸಾಥ್ ಕೊರ್ಂಡು.
ಫಿಂಗರ್ ಪ್ರಿಂಟ್ ಇದ
ಲಾಕೆ ಪಾಡ್ಲೆ ಬುಡ್ಚಾಂದ್ ಆಯ್ ಪೂರ ಮಲ್ಪೆತ ಬೊಕ್ಕ ಪಾಡ್ಗನ
ಫಿಂಗರ್ ಪ್ರಿಂಟ್ face unlock face password
ಅವು ಫಿಂಗರ್ ಪ್ರಿಂಟ್ ಪಾಂಡ
password
ಓಲ ಪಾಡ್ದು ಇದನ್ನ ಡೈರೆಕ್ಟ್ ದೆಪ್ಪುಲೆ ದೆಪ್ಪಡೆ ಎಂಕ್ ವೀಡಿಯೋ ಗತೆ ಅವು.
ನಿನಾನೆ ತೂಪೆ ಪಾಪ
ಫೋನುಗೆ ಎನ್ನಡ ಬೊಕ್ಕೊಂಜಿ ಮೊಬೈಲ್ ಉಂಡು ಆಂಡ ಐಟ್ ಕ್ಯಾಮರಾ ಕ್ಲೀನ್ ಇಜ್ಜಿ ಅಂಚಾದ್ ಎಂಕ್ ಉಂದು ದೆತೊನುಂಡೆ ಆಂಡ ಅಂಚ. ಬೊಕ್ಕ ಯಾನ್ ಏನಪ್ಪ ಪನೊಂದಿತ್ತೆ ಅವೇ ಆನ್ಲೈನ್ ಏರ್ಲ ಏನಲ್ಲ ದೆತೊನ್ವಾರ್ನ ಗೊತ್ತಿತ್ನಕ್ಲೆಡ ಸುರುಕು ಕೇಂದೆ ಬುಕ್ ಮಲ್ಪಲೆ. ನನ್ನ ಪೊಕ್ಕಡೆ ಜಿನಲ್ಲಿ ಬುಕ್ ಮಲ್ತದು ಕಾಸುನ್ ಮಲ್ಪರ ಪೋಡ್ಚಿ. ಒಂಜಿ ಆಂಡ ನಿಕ್ಲೆ ತೀರುಂಡ ಕ್ಯಾಶ್ ಆನ್ ಡೆಲಿವರಿಯೇ ಮಲ್ಪಲೆ. ಬೊಕ್ಕ ಏನ ಪಂಡ ಪಂಡ ನಮನ ಕೈಕ್ ಅಕುಲು ವಸ್ತು ಕೊರಿ ಬೊಕ್ಕ ನಮ್ಮ ಐನ್ ಓಪನ್ ಮಲ್ತ್ ತೂದು ಕ್ಯಾಶ್ ಆನ್ ಡೆಲಿವರಿ ಮಲ್ಪೊಲಿ.
ನಾಂಡ್ ಚಾಲನ್.
ಒಂಜಿ ವೇಳೆ ಆನ್ಲೈನ್ ಮಲ್ಪುವರ್ನಲ ಏರ್ಡಲ ಗೊತ್ತಿತ್ನಕುಲು ಏರ್ಲ ಮಲ್ತೊಂದಿತ್ತೆರ್ಂಡ ಮಾತ್ರ ಒಂದು ಮಲ್ಪಲೆ.
ಚಾಲನಗೆಲ್ಲ
ಸರಿ, ಎನ್ನ ಮೊಬೈಲ್ ಆನ್ ಆನ್ ಲೈಟ್ ವೈಟ್ ಉಂಡತೆ ಮೊಬೈಲ್.
ಹ್ಞೂ
ಕ್ಯಾಮರಾ ತುಲೆ ಮಸ್ತ್ ಕ್ಲಿಯರ್ ಉಂಡು.
ಸೋಕುಂಡು. ಹಾಂ
ಶೋಕ್ ಉಂಡತೆ.
ಹ್ಞೂ.
ನನ್ನ ಫೋಟೋ ದೆಪ್ಪಲಿ.
ಬಾಬನ ತುಲ ಫೋಟೋ ತೆಪ್ಪಾಯ್ತು.
ಯಾನ್ ಕೋಪೊಡು ಕುಲೊಂದೆ ಅವಳು ಆಯಗ್ ದಾಲೆಜ್ಜಿಗೆ ಐಕ್ ಇತ್ತನ ಪೂರ ಏನು ಪೂರ ಒಯ್ತು ಪಾಡ್ದೀತನ ಇಡೀ ಇಲ್ಲನ ಎಂಚ ಮಲ್ತ್ ದೀತೆ ತುಲೆ. ಜಿಯ ಯಾನ್ ಈರ್ನ ಫೋಟೋ ದೆಪ್ಪುನತ್. ಇತ್ತೆ ಕುಲೊಂದು ಆರಾಮಡ್ ಕುಲೊಂದೊಂಜಿ ಮೊಬೈಲ್ ಸೆಟ್ ಮಲ್ಪುಗ. ಯಾನ್ ಪಂಡೆ ನಿಕ್ಲೆಗ್ ವೀಡಿಯೋ ದಾಯ ಮಲ್ಪರ ಆತಿಜಿ ಪಂದ್ ಇತ್ತೆ ದಾಯ ಮಲ್ತೊಂದುಲ್ಲೆ ಪಂದ್ಲ ಪಂಡೆ ದಾದ ಪಂಡ ಕೂಡ ಕೂಡ ರಿಪೀಟ್ ಮಲ್ಪೊಂದು ಬೊಡ್ಚ ಐಕೋಸ್ಕರ. ಇನ್ನಿತ ಎಲ್ಲಿಯ ವೀಡಿಯೋ ಖಾಲಿ ಒಂದು ಮೊಬೈಲ್ ತೋಜಪಾಗ ಬಂದು ವೀಡಿಯೋ ಮಲ್ತೇನೆ. ನನ್ನ ವನಸ್ಲ ಅವಡು ಜಿಯನ ಪಪ್ಪ ಇತ್ತೆ ಬರ್ತನ ಹತ್ರ ಏಕೆ ಪಂಡ ಒಟ್ಟಿಗೆ ಬರೋ ವೀಡಿಯೋ ಮಲ್ಪುಗ ಪಂದ್ ಅಮ್ಮಲಲ್ಲೇರತ್ತೆ ಅಂಚ ಒಟ್ಟಿಗೆ ವನಸ್ ಮಲ್ಪುನು. ಜಿನ್ನ ಎಂಕಲ್ನ ಅಪ್ಪನ ಮಗನ ಒಟ್ಟಿಗೆ ಆಪುನು ವನಸ್. ಇನ್ನು ಅಮ್ಮ ಪುರಲ್ಲೇರತ್ತೆ ಅಂಚ ಎಂಕುಲು ಮೂರು ಜನ ಒಟ್ಟಿಗೆ ಅನ್ಪುನು. ಜಿಯನ್ನ ಅಂಡು ವನಸ್ ಮಲ್ತದೆ. ಸ್ಪೆಷಲ್ ಪೂರ ದಾಲಜ್ಜಿ ಲಾಂಬುದ ಕಶ್ಪುಂಡು ಬೊಕ್ಕ ಟೊಮೆಟೊ ಸಾರುಂಡು ಎಂಚ. ಕೇಳಿರ್ ಹಾಯ್ ಬಂತು ನಿಜ ಹಾಯ್ ಬಲ್ಲ ಅಲ್ಪೋದೆ.
ಹಾಯ್.
<laughs> ನಾನು ಮೊಬೈಲ್ ಹೊತ್ತು ಇಟ್ಟಲ್ಲಿ. ಹಾ ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋ ನೀಡಗೆ ಏನು ಮಲ್ಪೆ ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್, ಗುಡ್ ನೈಟ್.